ಸುಮಾರು ಮೂವತ್ತು ದಿನಗಳಿಂದ ಹಗ್ಗ ಜಗ್ಗಾಟ ಆಡುವ ಮುಖಾಂತರ ಪ್ರಜಾಪ್ರಭುತ್ವಕ್ಕೆ ವಿರೋಧ ನೀತಿ ಅಲ್ಲವೇ? ಸ್ಥಳೀಯ ಶಾಸಕರ ಕೈಗೊಂಬೆಯಾಗಿ ಕೆಲಸ ಮಾಡಬಾರ್ದು. ಅವರಿಬ್ಬರು ಬೇಡ, ಅವರಿಬ್ಬರನ್ನೂ ಬೇರೆ ಕಡೆ ವರ್ಗಾವಣೆ ಮಾಡಿಬಿಡಿ. ಸೋಮವಾರದ ಒಳಗೆ ಆ ಒಂದು ತಾಲೂಕು ಕಚೇರಿಯಲ್ಲ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಸೇವಕರಾಗಿ ಕೆಲಸ ನಿರ್ವಹಿಸಬೇಕಾದಂತಹ ಜನರ ತೆರಿಗೆಯಲ್ಲಿ ಸಂಬಳವನ್ನು ಪಡೆಯುತ್ತಿರುವಂತಹ ಇಬ್ಬರು ಅಧಿಕಾರಿಗಳು ಇವತ್ತು ಬಂಗಾರಪೇಟೆ ತಾಲೂಕು ಕಚೇರಿಯ ತಾಲೂಕು ದಂಡಾಧಿಕಾರಿಗಳ ಹುದ್ದೆಗೆ ಸುಮಾರು ಮೂವತ್ತು ದಿನಗಳಿಂದ ಹಗ್ಗ ಜಗ್ಗಾಟ ಆಡುವ ಮುಖಾಂತರ ಜನಸಾಮಾನ್ಯರ ಒಂದು ಕೆಲಸ ಕಾರ್ಯಗಳನ್ನು ಮಾಡದೆ ಪ್ರಜಾ ವಿರೋಧಿ ನೀತಿಯನ್ನು ಅನುಸರಿಸುವುದು ಯಾವ ನ್ಯಾಯ? ಇವತ್ತು ಸಂವಿಧಾನದ ಅಡಿಯಲ್ಲಿ ಗೆದ್ದಿರುವಂತಹ ಅಲ್ಲಿಯ ಸ್ಥಳೀಯ ಶಾಸಕರು ಮೂರು ಬಾರಿ ಇವತ್ತು ಗೆದ್ದು ಏನು ತಮ್ಮ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ. ಆದರೆ ಒಬ್ಬ ತಹಸೀಲ್ದಾರ್ ಹುದ್ದೆಯಲ್ಲಿ ಅವರು ರಾಜಕೀಯ ಮಾಡುವುದು ಯಾವ ಮಾ ಯಾವ ನ್ಯಾಯ? ಪ್ರಭಾ ಪ್ರಜಾಪ್ರಭುತ್ವಕ್ಕೆ ವಿರೋಧ ನೀತಿ ಅಲ್ಲವೇ? ಯಾಕಂದರೆ ಇವತ್ತು ಯಾವುದೇ ಅಧಿಕಾರಿ ಕೆಲಸ ನಿರ್ವಹಿಸುವಂಥ ಅಧಿಕಾರಿಗಳು ಆ ತಾಲೂಕಿನ ಅಭಿವೃದ್ಧಿಯ ಕಡೆ ಗಮನ ಹರಿಸಬೇಕೇ ಹೊರತು ಸ್ಥಳೀಯ ಶಾಸಕರ ಕೈಗೊಂಬೆಯಾಗಿ ಕೆಲಸ ಮಾಡಬಾರ್ದು. ಯಾಕೆ ಮಾಡಬಾರ್ದಂದರೆ ಅವರು ಸಂವಿಧಾನದ ಅಡಿಯಲ್ಲಿ ಇವತ್ತು ಅಧಿಕಾರಿಯಾಗಿ ಆಯ್ಕೆಯಾಗಿ ಬಂದಿರೋದು, ಜನರ ತೆರಿಗೆಯಲ್ಲಿ ಅವ್ರು ಕೆಲಸ ಮಾಡಬೇಕು, ಸಂಬಳ ಪಡೀತಾ ಇದ್ದಾರೆ. ಅದನ್ನು ಬಿಟ್ಟು ಸರ್ಕಾರಿ ಆಸ್ತಿ ಎಲ್ಲೈತೆ, ಸರ್ಕಾರಿ ಗೋಮಾಳ ಎಲ್ಲೈತೆ, ಕೆರೆ ಎಲ್ಲೈತೆ ಅಂಥೇಳಿ ಅದನ್ನು ಅಕ್ರಮ ಸಕ್ರಮ ಮಾಡಿಲ್ಲ ಅಂಥೇಳಿ ಅಲ್ಲಿನ ಜನಪ್ರತಿನಿಧಿಗಳು ಅವರು ಆರೋಪ ಮಾಡಿ ಇವರು ಸರಿಯಿಲ್ಲ, ವೆಂಕಟೇಶಪ್ಪನವ್ರು ಸರಿಯಿಲ್ಲ, ಅವರು ದುರ್ನಡತೆ, ಜನಸಾಮಾನ್ಯರ ಜೊತೆ ಅವರು ಸರಿಯಾಗಿ ನಡ್ಕೊತಾ ಇಲ್ಲ ಅಂತೇಳಿ ಅದಕ್ಕೆ ಉದಾಹರಣೆ ಕೊಡಿ. ಕಂದಾಯ ಮಂತ್ರಿಗಳು ಕೂತ್ಕೊಳ್ಳಿ, ಅವ್ರು ವರ್ಗಾವಣೆ ಮಾಡಿ. ಅದನ್ನು ಬಿಟ್ಟು ಇವತ್ತು ನೂರಾರು ಎಕರೆ ಗೋಮಾಳ ಜಮೀನನ್ನು ಆಂಧ್ರ ಮೂಲದವ್ರಿಗೆ ಕೋಟಿ ಕೋಟಿ ಲಂಚ ಪಡೆದು ಮಾರಾಟ ಮಾಡಿರುವ ತಹಸೀಲ್ದಾರ್ ಸುಜಾತ ಅವರ ಮೇಡಮ್ ಅವ್ರನ್ನ ಹೆಂಗೆ ಕುಳಿಸಿದ್ರೆ ನೀವಲ್ಲಿ? ಯಾವ ಪಾರದರ್ಶಕತೆ ಇದೆ? ಅವ್ರ ಮೇಲೆ ಭ್ರಷ್ಟಾಚಾರ ಆರೋಪ ಇಲ್ವಾ? ಅವರಿಬ್ಬರೂ ಬೇಡ, ಅವರಿಬ್ಬರು ಬೇಡ, ಅವರಿಬ್ಬರನ್ನೂ ಬೇರೆ ಕಡೆ ವರ್ಗಾವಣೆ ಮಾಡಿಬಿಡಿ. ಮೂರನೇ ವ್ಯಕ್ತಿನ ತಂದು ಕುಳಿಸಿ, ಜನಸಾಮಾನ್ಯರು ಕೆಲಸ ಮಾಡುವಂಥ ಅಧಿಕಾರಿ ಅಂತ ಕಳಿಸ್ಕೊಡಿಸಿ, ಅಭಿವೃದ್ಧಿ ಮಾಡುವಂಥ ಅಧಿಕಾರಿ ಅಂತ ಕಳಿಸ್ಕೊಡಿಸಿ. ಹಾಂ, ಅದನ್ನು ಬಿಟ್ಟು ಮೂವತ್ತು ದಿನಗಳಿಂದ ಸರ್ಕಾರಿ ಕಚೇರಿಗೆ ಬೀಗ ಹಾಕುವಂಥ ಅಧಿಕಾರ ಯಾರು ಕೊಟ್ಟರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಇವತ್ತು ನಾವಿದ್ದೀವಿ. ಹಾಂ, ಅದನ್ನು ಮರೆತು ಇವತ್ತು ಆ ಕುರ್ಚಿಗಾಗಿ ನೀವು ಜಗಳ ಮಾಡ್ಕೊತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ? ಪ್ರಜಾಪ್ರಭುತ್ವ ಕಗ್ಗೊಲೆ ಅಲ್ವಾ? ಈ ಕೂಡಲೇ ಸ್ಥಳೀಯ ಶಾಸಕರಿಗೆ, ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸೋಮವಾರದ ಒಳಗೆ ಆ ಒಂದು ತಾಲೂಕು ಕಚೇರಿಯಲ್ಲ ಸಮಸ್ಯೆಯನ್ನು ಬಗೆಹರಿಸಿ ಕಾಯಂ ತಹಸೀಲ್ದಾರರನ್ನು ನೇಮಕ ಮಾಡಬೇಕು. ಇಬ್ಬರು ತಹಸೀಲ್ದಾರರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ಯಾರಿಗೂ ಆ ಹುದ್ದೆ ಕೊಡದೆ ಮೂರ ವ್ಯಕ್ತಿಗೆ ಜನಪರ ಮತ್ತು ಅಭಿವೃದ್ಧಿಪರ ಕಾಳಜಿ ಇರುವಂಥ ಅಧಿಕಾರಿಯನ್ನು ನೇಮಕ ಮಾಡಬೇಕೆಂದು ಮಾನ್ಯ ಕಂದಾಯ ಮಂತ್ರಿಗಳನ್ನು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತವನ್ನು ಒತ್ತಾಯಿಸಿ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಐದರ ಸೋಮವಾರ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಚೇರುಗಳು ಮತ್ತು ಜಾನುವಾರುಗಳ ಸಮೇತ ಹಗ್ಗ ಜಗ್ಗಾಟ ಆಡುವ ಮುಖಾಂತರ ತಾಲೂಕು ಹದಗೆಟ್ಟಿರುವ ತಾಲೂಕು ಆಡಳಿತವನ್ನು ಸರಿಪಡಿಸುವಂತೆ ಮಾನ್ಯ ಕಂದಾಯ ಮಂತ್ರಿಗಳನ್ನು ಒತ್ತಾಯುವ ಹೋರಾಟಕ್ಕೆ ಸಮಸ್ತ ರೈತ ಬಾಂಧವರು ಸಹಕರಿಸಬೇಕಂತ ಮನವಿಯನ್ನು ಮಾಡ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕು ಕಚೇರಿಯಲ್ಲಿನ ತಹಸೀಲ್ದಾರಗಳ ಹಗ್ಗ ಜಗ್ಗಾಟಕ್ಕೆ ಜನಸಾಮಾನ್ಯರು ಕೆಲಸ ಆಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದರೂ ಸಹ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಆ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ವಿಫಲವಾಗಿರುವ ಜೊತೆಗೆ ಜಿಲ್ಲಾಡಳಿತದ ಯಂತ್ರ ಸಂಪೂರ್ಣವಾಗಿ ಹದಗೆಟ್ಟಿದೆ ಅನ್ನುವುದಕ್ಕೆ ಬಂಗಾರಪೇಟೆ ತಹಸೀಲ್ದಾರ್ ಕಚೇರಿಗೆ ಸತತವಾಗಿ ಬೀಗ ಜಡಿಯುವ ಮುಖಾಂತರ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿರುವ ಇಬ್ಬರು ಅಧಿಕಾರಿಗಳನ್ನು ನಿಯಂತ್ರಣ ಮಾಡುವಲ್ಲಿ ಅಲ್ಲಿನ ಸ್ಥಳೀಯ ಶಾಸಕರು ವಿಫಲವಾಗಿರುವುದಕ್ಕೆ ಕಾರಣವಾಗಿದೆ. ಸಂವಿಧಾನದ ಅಡಿಯಲ್ಲಿ ಇವತ್ತು ಗೆದ್ದು ಬಂದಿರುವಂತಹ ಜನಪ್ರತಿನಿಧಿಗಳು ಆ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ತಮ್ಮ ತಾ ಮುಂದು ತಾ ಮುಂದು, ನಾ ಬಿಡಲಾರೆ ಅಂತ ಒಬ್ಬರು, ನಾ ಕೊಡಲಾರೆ ಅಂತ ಒಬ್ಬರು, ಈ ಒಂದು ಹಗ್ಗ ಜಗ್ಗಾಟಕ್ಕೆ ಸುಮಾರು ಮೂವತ್ತಿನ ಮೂವತ್ತು ದಿನಗಳಿಂದ ಆ ಒಂದು ತಾಲೂಕು ಕಚೇರಿಯಲ್ಲಿ ರೈತರು, ಕೂಲಿ ಕಾರ್ಮಿಕರು, ಜನಸಾಮಾನ್ಯರ ಕೆಲಸ ಏನೂ ಆಗ್ತಾಯಿಲ್ಲ. ಬಂದ ಪುಟ್ಟ ಹೋದ ಪುಟ್ಟ, ಗ್ರಾಮೀಣ ಪ್ರದೇಶಗಳಿಂದ ಕೂಲಿ ನಾಲಿ ಮಾಡಿ ಬರ್ತಾರೆ, ಆ ಒಂದು ಕಚೇರಿಗೆ ಬರ್ತಾರೆ, ಅಲ್ಲಿ ಬೀಗ ಹಾಕಿರೋದು ನೋಡಿ ಮತ್ತೆ ವಾಪಸ್ ಹಾಕ್ತಾರೆ. ಒಬ್ಬ ತಹಸೀಲ್ದಾರ್ ಹೇಳ್ತಾರೆ ನಾನೇ ಕಾಯಂ ತಹಸೀಲ್ದಾರ್ ಅಂತ ವೆಂಕಟೇಶಪ್ಪ ಹೇಳಿದ್ರೆ, ಇನ್ನು ಆ ಸುಜಾತ ಅವರು ಇಲ್ಲ ನಾನೇ ಕಾಯಂ ತಹಸೀಲ್ದಾರ್ ಅಂತೇಳಿ ಅವ್ರು ಹೇಳ್ತಾರೆ. ಅಲ್ಲ ಸ್ವಾಮಿ, ನಿಮಗೆ ಅಧಿಕಾರ ಕೊಟ್ಟವ್ರು ಯಾರು? ಪ್ರಜಾಪ್ರಭುತ್ವದಲ್ಲಿ ಪ್ರಜಾಸೇವಕರ ಬೇಕಾದ ನೀವು ಇವತ್ತು ಆ ಕುರ್ಚಿಗಾಗಿ ಹಗ್ಗ ಜಗ್ಗಾಟ ಮಾಡ್ತಾ ಇದ್ದೀರಾ. ಇನ್ನು ಸ್ಥಳೀಯ ಶಾಸಕರು ಹೇಳ್ತಾರೆ, ನೀ ಅವರೇ ಹಾಕಿಸಿಕೊಂಡು ಬಂದಂತಹ ತಹಸೀಲ್ದಾರ್ ವೆಂಕಟೇಶಪ್ಪನವರ ದುರ್ನಡತೆ ಜನಸಾಮಾನ್ಯರ ಜೊತೆ ಚೆನ್ನಾಗಿರುತ್ತಲ್ಲ, ಯಾಕಂದರೆ ಸರ್ಕಾರಿ ಆಸ್ತಿಗಳನ್ನು ಅಕ್ರಮ ಸಕ್ರಮ ಮಾಡಿಲ್ಲ ಅಂತೇಳಿ ಅವರು ಆರೋಪ ಮಾಡಿಕೊಂಡು ಅವ್ರನ್ನ ವರ್ಗಾವಣೆ ಮಾಡಿಸಿದ್ರು. ಅವರು ಕೆ ಇ ಟಿಗೆ ಹೋಗ್ಬಿಟ್ಟು ಬಂದು ನಾನು ಯಥಾಸ್ಥಿತಿ ಕಾಯ್ದುಕೊಬೇಕಂತ ಹೇಳಿದರು. ಅದು ಸರ್ಕಾರದ ಮಟ್ಟದಿಂದ ವರದಿ ಆಗಬೇಕು ಅಂಥೇಳಿ ಒಂದೇ ಒಂದು ನೆಪ ಹೇಳ್ಕೊಂಡಿದ್ರೆ, ನಿನ್ನೆ ಯಾವುದೋ ಒಂದು ಸಭೆ ಮಾಡಿದ್ದಾರೆ ಅಲ್ಲಿನ ತಹಸೀಲ್ದಾರರಂಥ ಸುಜಾತಾ ಮೇಡಮ್ ಅವರು. ಅವರು ಹಿಂದೆ ಅದೇ ತಾಲೂಕು ಕಚೇರಿ ಕೆಲಸ ನಿರ್ವಹಿಸಿದಾಗ ಐನೂರ ಇಪ್ಪತ್ತ್ಮೂರು ಎಕರೆ ಗೋಮಾಳ ಜಮೀನನ್ನು ಕೆ ಜಿ ಎಫ್ನ ವ್ಯಾಪ್ತಿಯಲ್ಲಿ ಆಂಧ್ರ ಮತ್ತು ತಮಿಳುನಾಡು ಮೂಲದಾಗೆ ಇನ್ನೂರ ಇಪ್ಪತ್ತ್ಮೂರು ಅರ್ಹ ಫಲಾನುಭವಿಗಳಿಗೆ ಲಕ್ಷ ಲಕ್ಷ ಒಂದು ಲಂಚ ಪಡೆದು ಕೋಟ್ಯಾಂತರ ರೂಪಾಯಿ, ಸುಮಾರು ಮುನ್ನೂರು ಕೋಟಿ ರೂಪಾಯಿ ಜಮೀನನ್ನು ಮಾರಾಟ ಮಾಡಿರುವ ಹಗರಣದಲ್ಲಿ ಸಿಲುಕಿರುವವರು ಈ ಕುರ್ಚಿ ನಂದು, ಈ ಕುರ್ಚಿ ನಿಂದು, ಈ ಕುರ್ಚಿ ನಂದು, ಆ ಕುರ್ಚಿ ನಂದು. ಅಲ್ಲ ಸ್ವಾಮಿ, ಯಾವ ಕಡೆ ಹೋಗ್ತಾ ಇದೆ ಬಂಗಾರಪೇಟೆ ತಾಲೂಕು ಕಚೇರಿ ಆಡಳಿತ?
ಹಾಂ, ಹದಗೆಟ್ಟಿದೆಯಾ? ಅದನ್ನು ಸರಿಪಡಿಸಬೇಕಾದ ಸ್ಥಳೀಯ ಶಾಸಕರು ಯಾಕೆ ಇದು ಮಾಡ್ತಾರೆ? ಇಲ್ಲ, ಯಾರಿಗಾನ ಅವರಿಬ್ಬರು ಬೇಡ, ಬೇರೆಯವ್ರು ಯಾರು ಬಂದು ತನಗೊಂದು ಕುಳಿಸಿ ಆ ಜನಸಾಮಾನ್ಯರ ಕೆಲಸಗಳಿಗೆ ಆಗುವಂಥ ರೀತಿಯಲ್ಲಿ ನಡೆದುಕೊಳ್ಬೇಕು. ಅದನ್ನು ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಈ ಒಂದು ಬಂಗಾರಪೇಟೆಯ ಕುರ್ಚಿಗಾಗಿ ಹಗ್ಗ ಜಗ್ಗಾಟ ಮಾಡುತ್ತಿರುವ ಇಬ್ಬರು ತಹಸೀಲ್ದಾರರನ್ನು ಸರ್ಕಾರಕ್ಕೆ ಪತ್ರ ಬರೆದು ಅವರಿಬ್ಬರಿಗೂ ಆ ಒಂದು ಹುದ್ದೆಯನ್ನು ಕೊಡದೆ ಮೂರನೆಯ ವ್ಯಕ್ತಿಗೆ ಆ ಒಂದು ಹುದ್ದೆಯನ್ನು ನೀಡುವಂತೆ ಮಾನ್ಯ ಕಂದಾಯ ಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದರೆ ದಿನಾಂಕ ಏನು ಸೋಮವಾರ ಸೋಮವಾರದ ದಿನ ಎಲ್ಲ ಒಂದು ಜಾನುವಾರುಗಳ ಸಮೇತ ಈ ಕುರ್ಚಿಗಳ ಸಮೇತ ತಾಲೂಕು ಕಚೇರಿ ಮುಂದೆ ಹಗ್ಗ ಜಗ್ಗಾಟ ಮಾಡುವ ಮುಖಾಂತರ ಹೋರಾಟ ಮಾಡಿ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಸ್ಥಳೀಯ ಶಾಸಕರಿಗೆ, ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನೀಡ್ತಾ ಇದ್ದೀವಿ.